ವಿಠ್ಠಲ ರುಕುಮಾಯಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಶ್ರೀನಿವಾಸ್ ಪುರುಷ, ಐದು ಆಗಸ್ಟ್ ಹತ್ತೊಂಬತ್ತು ನೂರ ಎಂಬತ್ತೈದು, ಎಂಟು ಗಂಟೆ ಹತ್ತು ನಿಮಿಷ ರಾತ್ರಿ, ಚಿಕ್ಕನಾಯಕನಹಳ್ಳಿ ಜಿಲ್ಲೆ ಜನನ, ಉತ್ತರ ಭಾದ್ರಪದ ನಕ್ಷತ್ರ, ಮೀನರಾಶಿ, ಕುಂಭಲಗ್ನ. ಬನ್ನಿ ನೋಡೋಣ. ದ್ವಿತೀಯ ಯೋಗದಲ್ಲಿ ಹುಟ್ಟಿದ್ದಾರೆ. ಹಾಗಾದರೆ ಇವರ ಜಾತಕ ಏನು ಹೇಳುತ್ತೆ ನೋಡೋಣ ಬನ್ನಿ. ಒಂದೊಂದೇ ಭಾವವನ್ನು ನೋಡ್ಕೊಂಡು ಹೋಗೋಣ ಬನ್ನಿ. ಇದು ಇವರ ಜಾತಕ. ಒಂದು, ನೀವು ನಿಮ್ಮ ವ್ಯಕ್ತಿತ್ವ. ಎರಡು, ವ್ಯವಹಾರಗಳು. ಮೂರು, ಪರಾಕ್ರಮ. ನಾಲ್ಕು, ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ. ಐದು, ವಿದ್ಯೆ. ಆರು, ಕಷ್ಟಗಳು. ಏಳು, ದಾಂಪತ್ಯ. ಎಂಟು, ಶತ್ರು. ಒಂಬತ್ತು, ಭಾಗ್ಯ. ಹತ್ತು, ಕೆಲಸ. ಹನ್ನೊಂದು, ಲಾಭ. ಹನ್ನೆರಡು, ವಿದೇಶಿ ಪ್ರಯಾಣ. ಬನ್ನಿ, ಹಾಗಾದರೆ ಜಾತಕದಲ್ಲಿ ಏನಿದೆ? ಯಾವುದೇ ಗ್ರಹ ಇರಲಿ, ಅದು ಜೀರೋ ಟು ಸಿಕ್ಸ್ ಆಗಲಿ ಅಥವಾ twenty four to twenty nine ಆಗಲಿ ಇದ್ದರೆ ಲಾಭ ಸಿಗಲ್ಲ. ಆರರಿಂದ ಇಪ್ಪತ್ನಾಲ್ಕೇ ಇರಬೇಕು. ಜೀರೋ ಟು ಸಿಕ್ಸ್ ಅಂದರೆ ಜೀರೋ ಟು ಟೆನ್ ಇಯರ್ಸ್ ಅಂತ ಅರ್ಥ. Twenty four to twenty nine ಅಂದರೆ ಅರವತ್ತೈದರಿಂದ ನೂರು ವರ್ಷ ಅಂತ ಅರ್ಥ. ಆರರಿಂದ ಇಪ್ಪತ್ನಾಲ್ಕು ಅಂದರೆ ಹದಿನೈದರಿಂದ ಅರವತ್ತು ವರ್ಷ ಅಂತ ಅರ್ಥ. ನೋಡಿ, ಒಂದು, ನಾಲ್ಕು, ಏಳು, ಹತ್ತು ಕೇಂದ್ರ ಆದರೆ ಎರಡು ಧನೇಶ, ಹನ್ನೊಂದು ಲಾಭೇಶ. ಅದೇ ರೀತಿ ಒಂದು, ಐದು, ಒಂಬತ್ತು ತ್ರಿಕೋನ ಆದರೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಆರು, ಎಂಟು, ಹನ್ನೆರಡು ಭಾರಿ ಕೆಟ್ಟ ಸ್ಥಾನ, ಮೂರು ಫಿಫ್ಟಿ ಫಿಫ್ಟಿ. ಒಳ್ಳೆಯದು ಮಾಡ್ಬೋದು, ಕೆಟ್ಟದ್ದು ಮಾಡ್ಬೋದು. ಹಾಗಾದರೆ ಕುಂಭಲಗ್ನದ ಯೋಗಕಾರಕ ಗ್ರಹ ಯಾವುದು? ಒಂದನೇದೇ ಬಂದು ಶನಿ, ಎರಡನೇದು ಬಂದು ಶುಕ್ರ, ಮೂರನೇದು ಬಂದು ಬುಧ, ನಾಲ್ಕನೇದು ಬಂದು ಕುಜ, ತಾತ್ಕಾಲಿಕ ಮಿತ್ರ ಗುರು. ರಾಹು ಮತ್ತು ಕೇತು ಗೆಳೆಯರಾದರೆ ಅತಿ ದೊಡ್ಡ ವಿರೋಧಿ ಚಂದ್ರ ಹಾಗೂ ಸೂರ್ಯ. ಕುಂಭಲಗ್ನದ ಸ್ಪೆಷಾಲಿಟಿ ಏನಪ್ಪಾ ಅಂದ್ರೆ ಚಂದ್ರ ಸೂರ್ಯ ಅಗದಿ ದೊಡ್ಡ ವಿರೋಧಿಗಳು. ಬನ್ನಿ, ಹಾಗಾದರೆ ಗ್ರಹಗಳ ಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ಳೋಣ. ನೋಡಿ, ಅಸ್ತಂಗತ ಬುಧ ಹಾಗೂ ಕುಜ, ನೀಚ ಕುಜ, ನೀಚ ಕುಜ, ನೀಚ ಗುರು, ವಕ್ರಿಯ ಗುರು, ಉಚ್ಚ ಸ್ಥಾನದಲ್ಲಿ ಶನಿ ಇದ್ದಾನೆ. ನೋಡಿ, ನಿಮ್ಮಲ್ಲಿ ನಾಲ್ಕು ವಕ್ರಿಯನಾಗಲಿ, ಉಚ್ಚನಾಗಲಿ, ನೀಚನಾಗಲಿ, ಅಸ್ತಂಗತನಾಗಲಿ, ನಾಲ್ಕೂ ತರಹದ ಗ್ರಹಗಳು ನಿಮ್ಮ ಜಾತಕದಲ್ಲಿರಬಹುದು. ಹಾ ಬನ್ನಿ, ಹಾಗಾದರೆ ಗ್ರಹಗಳ ಏನ್ ಹೇಳ್ತವೆ ನಿಮ್ಮ ಜಾತಕನ, ನಿಮ್ಮ ಭವಿಷ್ಯವನ್ನ ಏನ್ ನುಡಿತದೆ ಅನ್ನೋದನ್ನ ನೋಡೋಣ. ಒಂದನೇ ಭಾವದಲ್ಲಿ ಯಾರೂ ಇಲ್ಲ, ಬಿಟ್ಟಾಕಿ. ಎರಡನೇ ಭಾವದಲ್ಲಿ ಚಂದ್ರ ಇದ್ದಾನೆ, ಆರನೇ ಭಾವದ ಸ್ವಾಮಿ. ನೋಡಿ, ಆರನೇ ಭಾವದ ಸ್ವಾಮಿ ಎರಡನೇ ಭಾವದಲ್ಲಿ ಬಂದ್ರೆ ಅಷ್ಟು ಹೇಳ್ಕೊಳ್ಳುವಷ್ಟು ನಿಮಗೆ ಫಲ ಸಿಗುವುದಿಲ್ಲ. ಯಾವುದೇ ವ್ಯವಹಾರ ಸರಿಯಾಗಿ ನಡೆಯೋದಿಲ್ಲ. ಬಿಹೇವಿಯರಲ್ಲಿ ವ್ಯತ್ಯಾಸ ಕಂಡು ಬರುತ್ತೆ. ಹ್ಯಾಬಿಟ್ಸ್ ಕಲ್ತಿರ್ತೀರಾ, ಸಿಗರೇಟ್ ಆಗಲಿ, ಚಹಾ ಆಗಲಿ, ಡ್ರಿಂಕ್ಸ್ ಆಗಲಿ, ಅದು ನಿಮ್ಗೆ ಇದ್ದೇ ಇರುತ್ತೆ. ನಡವಳಿಕೆಯಲ್ಲಿ ವ್ಯತ್ಯಾಸ ಕಂಡು ಬರುವುದಲ್ಲದೆ ದುಡ್ಡಿನ ಒಳಹರಿವು ಮತ್ತು ಹೊರಹರಿವಿನಲ್ಲೂ ವ್ಯತ್ಯಾಸ ಕಂಡು ಬರುತ್ತೆ. ಸಂಬಂಧಿಗಳಿಗೆ ಸಹಾಯ ಮಾಡೋದಿಲ್ಲ, ಸಂಬಂಧಿಗಳು ನಿಮ್ಮನ್ನು ನಂಬಲ್ಲ, ಹೊಂದಾಣಿಕೆಯ ಬದುಕು ಬಹಳ ಕಷ್ಟ ಆಗುತ್ತೆ. ಹಣವನ್ನು ಸೇವ್ ಮಾಡೋದಿಲ್ಲ, ಊಟದ ವಿಚಾರದಲ್ಲಿ ಅಷ್ಟು ಅಕ್ಯುರೇಟ್ ಆಗಿ ಇರೋದಿಲ್ಲ, ಪರಿವಾರದ ಸ್ಥಿತಿಯನ್ನು ಎತ್ತರಕ್ಕೆ ತಗೊಂಡೋಗಕ್ಕಾಗೋದಿಲ್ಲ, ಇನಿಷಿಯಲಿ ಒಳ್ಳೆ ಸ್ಟೂಡೆಂಟ್ ಆಗಿರುವುದಿಲ್ಲ, ವಿದ್ಯಾಭ್ಯಾಸ ಹತ್ತೋದಿಲ್ಲ, ಸಂಸ್ಕಾರ, ನೆಮ್ಮದಿ ಹಾಗೂ ಒಳ್ಳೆ ಜೀವನವನ್ನು ನಿಮ್ಗೆ ಸಿಗೋದು ಕಷ್ಟ ಆಗುತ್ತೆ. ಹಣ ಬಹಳ ವೇಸ್ಟ್ ಆಗೋ ಚಾನ್ಸಸ್ ಭಾಳ ಇದೆ. ದಯವಿಟ್ಟು ಚಂದ್ರಶಾಂತಿ ನೀವು ಮಾಡ್ಕೊಳ್ಳೋದು ಬಹಳ ಉತ್ತಮ ಅಂತ ಈ ಜಾತಕದವರಿಗೆ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ನೋಡಿ ರಾಹು ನೋಡಿ ರಾಹು ಮೇಷದಲ್ಲಿ ಮತ್ತು ವೃಶ್ಚಿಕದಲ್ಲಿ ಬಂದ್ರೆ ಸರ್ಪದೋಷವನ್ನು ಜನರೇಟ್ ಮಾಡ್ತಾನೆ. ಅದೇ ರಾಹು ಕರ್ಕ ಹಾಗೂ ಸಿಂಹ ಲಗ್ನದಲ್ಲಿ ಬಂದ್ರೆ ಗ್ರಹಣ ದೋಷವನ್ನು ಜನರೇಟ್ ಮಾಡ್ತಾನೆ. ಮೂರನೇ ಭಾವದಲ್ಲಿ ಸರ್ಪದೋಷ ಆಗಿದೆ, ಇದು ಬಹಳ ಡೇಂಜರ್ ಇದು. ನೋಡಿ, ಯಾವ ಕೆಲಸವೂ ನಿಮ್ದು ಇನ್ ಟೈಮ್ ಆಗುವುದಿಲ್ಲ. It will take a time. ಯಾರಿಗೂ ದುಡ್ಡು ಕೊಡ್ಬೇಕಂತ ತಿಳ್ಕೊಳ್ಳಿ, ನೀವು ಅವ್ರಿಗೆ ಇನ್ ಟೈಮ್ ದುಡ್ಡು ಕೊಡಲ್ಲ. ಯಾರೋ ನಿಮ್ಗೆ ದುಡ್ಡು ಕೊಡ್ಬೇಕು ಅನ್ಕೊಳ್ಳಿ, ನಿಮ್ಗೆ ಇನ್ ಟೈಮ್ ದುಡ್ಡು ಸಿಗಲ್ಲ. ನೀವು ಇನ್ ಟೈಮ್ ಇನ್ ಟೈಮ್ ಯಾವ ಕೆಲಸನೂ ಆಗೋದಿಲ್ಲ, ಎಲ್ಲ ಡಿಲೇನೆಸ್ ಆಗುತ್ತೆ. ಅಸ್ಯೂಮ್ that ನೀವು ದಾಬಾಸ್ಪೇಟೆಯಿಂದ ನೀವು ಬೆಂಗಳೂರಿಗೆ ಹೋಗಕ್ಕೆ ಎಷ್ಟು ಬೇಕು, ಒನ್ ಅವರ್ ಸಾಕು, but you will take a two hours. Delayness ಈ ರೀತಿ ಆಗುತ್ತೆ. ಸರ್ಪದೋಷ, ಮೂರನೇ ಭಾವದಲ್ಲಿ ಸರ್ಪದೋಷ ಆದರೆ ಅಕ್ಕ ತಂಗಿಯರ ಜೊತೆಗೆ ಸಂಬಂಧ ಸರಿಯಾಗಿ ಉಳಿಯೋದಿಲ್ಲ.
ಬಹಳ ಧೈರ್ಯಶಾಲಿಗಳು ಅಲ್ಲ, ಆಟಗಳಲ್ಲಿ ರುಚಿ ತೋರಿಸುವುದಿಲ್ಲ, ಬಾಡಿಯಲ್ಲಿ ಅಷ್ಟು ಹೇಳ್ಕೊಳ್ಳೋಷ್ಟು ಸ್ಟ್ರೆಂತ್ ಇರೋದಿಲ್ಲ, ಕೆಲಸದ ಕೆಪಾಸಿಟಿ ಅಷ್ಟು ಹೇಳ್ಕೊಳ್ಳೋಷ್ಟು ಬೆಳೆಯೋದಿಲ್ಲ, ಹಾರ್ಡ್ ವರ್ಕರ್ ಆಗಿರೋದಿಲ್ಲ, ಯಾವುದೇ ಕಷ್ಟ ಬಂದರೂ ಎದುರಿಸುವಷ್ಟು ಶಕ್ತಿಯುತರಾಗೋದಿಲ್ಲ, ಬರವಣಿಗೆ ಹಾಗೂ ಸಾಹಿತ್ಯ ಕಲೆಯಲ್ಲಿ ಆಸಕ್ತಿಯನ್ನು ಹೊಂದಿರೋದಿಲ್ಲ, ಅದು ಅಲ್ಲದೆ ಮಾತಿನಲ್ಲಿ ವಜನತ್ವ ಇರೋದಿಲ್ಲ, ಯಾವಾಗ ಏನು ಟ್ಯಾಲೆಂಟ್ ಕೊಡು ತೋರಿಸ್ಬೇಕು ಅದನ್ನ ತೋರಿಸೋದಿಲ್ಲ. ಮಾತು ಯಾವುದೇ ಕೆಲಸಕ್ಕೆ ನೀವು ಪ್ರಯತ್ನಶೀಲರಾಗಿ ಪ್ರಯತ್ನ ಮಾಡುವುದಿಲ್ಲ. ಕೋರ್ಟು ಕಚೇರಿಯಲ್ಲಿ ಸೋಲನ್ನು ಅನುಭವಿಸ್ತೀರಿ, ತಿರುಗಾಟದಲ್ಲಿ ಲಾಭವಾಗುವುದಿಲ್ಲ, ಹೆಚ್ಚಾಗಿ ಲಾಸೇ ಆಗುತ್ತೆ. ದಯವಿಟ್ಟು ಸರ್ಪ ಸಂಸ್ಕಾರ ಮಾಡಿಕೊಳ್ಳೋದು ಬಹಳ ಉತ್ತಮ. ತಾವು ರಾಹುವಲ್ಲಿ ಒಳ್ಳೆ ಫಲ ಕೊಡಲ್ಲ. ರಾಹು ಮೇಷದಲ್ಲಿ ಒಳ್ಳೆಯ ಫಲ ಕೊಡುವುದಿಲ್ಲ. ಶುಕ್ರ ಐದನೇ ಮನೆಯಲ್ಲಿ ಬಂದಿದ್ದಾನೆ. ಯಾರಿವನು ಅದನ್ನು ತಿಳ್ಕೊಳ್ಳಿ ಫಸ್ಟ್. ಇವನು ನಾಲ್ಕು ಮತ್ತು ಒಂಬತ್ತನೇ ಭಾವದ ಸ್ವಾಮಿ ಐದನೇ ಮನೆಯಲ್ಲಿ ಬಂದಿದ್ದಾನೆ. ಹೆಚ್ಚಾಗಿ ತಮಗೆ ಮಲ್ಟಿಪಲ್ ಅಫೇರ್ಸ್ ಆಗೋ ಚಾನ್ಸಸ್ ಬಹಳ ಇರುತ್ತೆ. ಹೌದು, ಹುಡುಗಿಯರನ್ನ ನಿಮ್ಮನ್ನ ಅಟ್ರಾಕ್ಟ್ ಮಾಡ್ತಾರೋ ಅಥವಾ ನೀವು ಹುಡುಗಿಯರನ್ನ ಅಟ್ರಾಕ್ಟ್ ಮಾಡ್ತೀವೋ ಅದು ಸಂಬಂಧ ಇಲ್ಲ. ಸ್ವಲ್ಪ ಹುಡುಗಿಯರ ಸಹವಾಸ ಇದ್ದೇ ಇರುತ್ತೆ ಶ್ರೀನಿವಾಸ್ ಅವರೇ ನಿಮ್ಗೆ. ಹೌದು, ಅವ್ರ ಮೇಲೆ ಒಂಥರ ಲೋಭಿತನ ಇರುತ್ತೆ ನಿಮಗೆ. ಐದನೇ ಮನೆ ಶುಕ್ರ ಹೆಚ್ಚಾಗಿ ಲವ್ ಮ್ಯಾರೇಜು ಇಲ್ಲ ಲವ್ ಕಮ್ ಆರೆಂಜ್ ಮ್ಯಾರೇಜು ಮಾಡ್ತಾನೆ. ನೋಡಿ, ನಾಲ್ಕನೇ ಭಾವದಲ್ಲಿ ಏನಾದರೂ ಶು ನಾಲ್ಕನೇ ಭಾವದ ಸ್ವಾಮಿ ಐದನೇ ಮನೆಯಲ್ಲಿರೋದ್ರಿಂದ ತಾಯಿ ಜೊತೆಗೆ ಒಳ್ಳೆ ಸಂಬಂಧ ಹೊಂದಿರ್ತೀರಿ, ತಾಯಿ ಜೊತೆಗೆ ಹೊಂದಾಣಿಕೆ ಇರುತ್ತೆ, ಒಳ್ಳೆ ವ್ಯವಹಾರಸ್ಥರಾಗಿರ್ತೀರಿ, ನೆಮ್ಮದಿಯ ಬದುಕನ್ನು ಬದುಕ್ತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಒಳ್ಳೆ ಪ್ರಾಪರ್ಟಿಯನ್ನ ಮಾಡ್ತೀರಿ, ಹೈಯರ್ ಎಜುಕೇಶನ್ ಮಾಡ್ಕೋತೀರಿ, ಹಾರ್ಟ್ ಪ್ರಾಬ್ಲಮ್ ಇರೋದಿಲ್ಲ, ಕಂಫರ್ಟೇಬಲ್ ಆಗಿ ಎಲ್ಲರ ಜೊತೆಗೆ ಮೂವ್ ಆಗ್ತೀರಿ, ಮನೆಯ ಸ್ಥಿತಿಯನ್ನು ಎತ್ತರಕ್ಕೆ ತಗೊಂಡು ಹೋಗ್ತೀರಿ, ಸ್ಟೈಲ್ ಆಫ್ ಲಿವಿಂಗ್ ಹೈ ಇರುತ್ತೆ, ಮನೆಗೆ ಬಂದವ್ರನ್ನ ಪ್ರೇಮದಿಂದ ನೋಡ್ಕೋತೀರಿ, ಸಮಾಜದಲ್ಲಿ ಒಳ್ಳೆ ಹೆಸರನ್ನ ಮಾಡ್ತೀರಿ. ಅದು ಅಲ್ಲದೆ ವೆಹಿಕಲ್ಸು, ಆಭರಣ ಇತ್ಯಾದಿಗಳನ್ನು ಖರೀದಿ ಮಾಡೋದಲ್ದೇ ಮನೆ, ಶಾಪು, ತೋಟ ಇವುಗಳನ್ನು ಖರೀದಿ ಮಾಡ್ತೀರಿ. ಇದು ನಾಲ್ಕನೇ ಭಾವದ ಫಲ. ಅದೇ ರೀತಿ ಎಲ್ ಒಳ್ಳೆ ಎಜುಕೇಶನ್ ಇರುತ್ತೆ, ಒಳ್ಳೆ ಜ್ಞಾನ ಇರುತ್ತೆ, ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ, ಒಳ್ಳೆ ಸೆಕ್ಷುವಲ್ ಲೈಫನ್ನು ಎಂಜಾಯ್ ಮಾಡ್ತೀರಿ. ಹುಟ್ಟುವ ಮಕ್ಕಳು ಬುದ್ಧಿವಂತ, ನೀತಿ ಇರುವಂತ, ಪ್ರಜ್ಞಾವಂತ, ವಿದ್ಯಾವಂತ ಮಕ್ಕಳು ಹುಡ್ತಾರೆ. ಒಳ್ಳೆ ಟ್ಯಾಲೆಂಟ್ ಅನ್ನ ಬೆಳೆಸ್ಕೊಂಡಿರ್ತೀರಿ, ಒಳ್ಳೆ ಪಾಪ್ಯುಲಾರಿಟಿ ಸಿಗುತ್ತೆ. ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ ಎಲ್ಲರ ನಿಷ್ಕಳಂಕ ನಿರ್ಮಲವಾದ ಪ್ರೀತಿಯನ್ನ ಅನುಭವಿಸುವುದಲ್ದೇನೆ ಏನೇ ಕಷ್ಟ ಬರಲಿ ಎದುರಿಸುವಷ್ಟು ಶಕ್ತಿಯುತರಾಗಿರ್ತೀರಿ. ಕಷ್ಟಗಳನ್ನು ಹೊಡೆದೋಡಿಸ್ತೀರಿ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಒಳ್ಳೆ ಗುಣಗಳನ್ನು ಬೆಳೆಸ್ಕೋತೀರಿ, ಒಳ್ಳೆ ಪಬ್ಲಿಕ್ ಇಮೇಜು ಇರುತ್ತೆ ನಿಮ್ದು. ಇದು ಐದನೇ ಭಾವದ ಫಲ.
ಗುರುವಿನ ಆಶೀರ್ವಾದ ಸದಾ ನಿಮ್ಮ ಮೇಲಿರುತ್ತೆ. ಧರ್ಮವನ್ನು ನಂಬ್ತೀರಿ, ಭಾಗ್ಯವಂತರಾಗಿರ್ತೀರಿ, ಪ್ರಾಪ್ತಿಯನ್ನು ಪಡ್ಕೋತೀರಿ, ತಂದೆಯ ಜೊತೆಗೆ ನಿಕಟ ಸಂಬಂಧ ಇರುತ್ತೆ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಗೆಲುವು ಸದಾ ನಿಮ್ದಾಗಿರುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ದೇವರ ಆಶೀರ್ವಾದ ಸದಾ ನಿಮ್ ಜೊತೆಗಿರುತ್ತೆ, ಬಹಳ ಲಕ್ಕಿಯಾಗಿರ್ತೀರಿ, ಪುಣ್ಯದ ಕೆಲಸವನ್ನು ಮಾಡ್ತೀರಿ, ಮನೆಯಲ್ಲಿ ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ಇದು ಒಂಬತ್ತನೇ ಭಾವದ ಫಲ. ಅದೇ ರೀತಿ ಒಂಬತ್ತನೇ ಭಾವದ ಸ್ವಾಮಿ ಐದನೇ ಮನೆಯಲ್ಲಿ ಬಂದಿದ್ದಕ್ಕೆ ಇದನ್ನ ನಾವು ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಅಂತ ಕರಿತೀವಿ. ಯಾರ ಜಾತಕದಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಆಗುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಬಹಳ ಸುಖಮಯ ಜೀವನವನ್ನು ಸಾಗಿಸ್ತೀರಿ. ಯೋಗ ಚಂದ್ರಿಕೆ ಹಾಗೂ ಯೋಗ ಮೃತ್ಯುಂಜಯನ್ನು ಗ್ರಂಥದಲ್ಲಿ ಬಹಳ ಚಂದ ವರ್ಣನೆಯನ್ನು ಕೊಟ್ಟಿದ್ದಾರೆ. ಹೌದು ನೋಡಿ, ಸೂರ್ಯ ಅವ ಏಳನೇ ಮನೆ ಸ್ವಾಮಿ, ನೋ ಪ್ರಾಬ್ಲಮ್. ಆರನೇ ಮದುವೆ ಲೇಟ್ ಆಗ್ಬೋದು ಅಷ್ಟೇ, ನಿಮ್ಗೆ ಮದುವೆ ಡಿಲೇ ಆಗ್ಬೋದು, ಬಿಟ್ಟರೆ ಬೇರೆ ಯಾವುದೇ ರೀತಿ ತೊಂದರೆ ಇಲ್ಲ. ಬಟ್ ಐದನೇ ಭಾವದ ಸ್ವಾಮಿ ಅಸ್ತಂಗತನಾದರೂ ಸಹ ಶುಕ್ರ ಅದನ್ನು ಕವರ್ ಮಾಡಿದ್ದಾನೆ. ಬಟ್ ಹತ್ತನೇ ಭಾವದ ಸ್ವಾಮಿ ನೀಚನಾಗಿ ಅಸ್ತಂಗತ ಆಗಿದ್ದಾನೆ. ನೋಡಿ ಶ್ರೀನಿವಾಸ್ ಅವರೇ, ನಿಮ್ಮ ಕೆಲಸದಲ್ಲಿ ಏನಾದರೂ ತೊಂದರೆ ಬರ್ತಾ ಇದೆ ಅಂದ್ರೆ ಅದಕ್ಕೆ ಕಾರಣ ಕುಜ. ಇಲ್ಲಿ ಕುಜನ ನೀವು ಆಕ್ಟಿವೇಟ್ ಮಾಡ್ಕೋಬೇಕು. ಹೆಂಗೆ? ಏಳು ಕ್ಯಾರೆಟ್ ಹವಳವನ್ನು ಹಾಕೊಂಡು ಇವನನ್ನ ಆಕ್ಟಿವೇಟ್ ಮಾಡ್ಕೊಂಡಿದ್ದೆ ಕರೆ ಆದ್ರೆ ಇಲ್ಲಿ ವಿಪರೀತ ರಾಜಯೋಗ ಬರುತ್ತೆ ನಿಮ್ಗೆ. ಹೌದು, ದೊಡ್ಡ ರಾಜಯೋಗ ಇದು, ವಿಪರೀತ ರಾಜಯೋಗ. ಈ ಒಂದು ಯುನಿಕ್ ಯೋಗ, ಒಂದು ಅಲ್ಟಿಮೇಟ್ ಯೋಗ, ಒಂದು ಎಕ್ಸ್ಟ್ರಾರ್ಡಿನರಿ ಯೋಗ. ಅಸ್ಯೂಮ್ that ಒಂದು ಹದಿನ ನೋಡಿ ಹನ್ನೆರಡು ವರ್ಷ ಒಂದು ದಶೆ ಇದೆ ಅನ್ಕೊಳ್ಳಿ, ಡಿವೈಡೆಡ್ ಬೈ ತ್ರೀ ಮಾಡಿ, ತ್ರೀ ಒನ್ ಝಾ ತ್ರೀ ಫೋರ್ ಝಾ, ನಾಲ್ಕು ವರ್ಷ ವಿಪರೀತ ಕಷ್ಟದಲ್ಲಿರ್ತಾನೆ ಹುಡುಗ, ಅನ್ಲಿಮಿಟೆಡ್ ಕಷ್ಟ. ನರಕ ಮನೆ ಹತ್ರ ಬಂದು ಕುಂತಿದ್ಯಾ ಅಥವಾ ನರಕದಲ್ಲಿ ನಾವಿದೆಯೋ ಅನ್ಸುತ್ತೆ, ಆ ಲೆವೆಲ್ ಕಷ್ಟ ಕೊಡ್ತಾನೆ. ಇನ್ನು ನಾಲ್ಕು ವರ್ಷ ರಿಲ್ಯಾಕ್ಸೇಷನ್ ಕೊಡ್ತಾನೆ. ಇನ್ನು ನಾಲ್ಕು ವರ್ಷ ನಂಬ್ತಿರೋ ಬಿಡ್ತಿರೋ ಅನ್ಬಿಲೀವಬಲ್ ಅನ್ಲಿಮಿಟೆಡ್ ಲಾಭವನ್ನು ಕೊಡ್ತಾನೆ. ಮುಟ್ಟಿದ್ದೆಲ್ಲ ವಜ್ರವೈಡೂರ್ಯ, ನಡೆದಿದ್ದೆಲ್ಲ ಚಿನ್ನದ ದಾರಿ, ಜೀವನೋದ್ದಕ್ಕೂ ಗಳಿಸಬೇಕಾದಂಥ ಗೌರವ, ಸಂಪತ್ತು, ಯಶಸ್ಸು, ಐಶ್ವರ್ಯ, ಕೀರ್ತಿ ಎಲ್ಲವನ್ನೂ ಈ ನಾಲ್ಕು ವರ್ಷದಲ್ಲಿ ಪಡ್ಕೊಂಡ್ಬಿಡ್ತಾನೆ. ದಯವಿಟ್ಟು ನೀವು ಬಿಟ್ಟಿದ್ ಬಿಟ್ಟು ಹವಳವನ್ನು ಹಾಕೊಳ್ಳೋದು ಬಹಳ ಉತ್ತಮ.
ಬಹಳ ಉತ್ತಮ. You better you do it. ಹೌದು, ಶನಿ ಜೊತೆ ಕೇತು ಬಂದರೆ ಏನಾಗುವುದಿಲ್ಲ. ಬಟ್ ಇಲ್ಲಿ ಏಳು ಕ್ಯಾರೆಟ್ ನೀವು ಏನು ಹಾಕೋಬೇಕು? ನೀಲಾನ ಧರಿಸ್ಕೋಬೇಕು. ಧರಿಸ್ಕೊಂಡಿದ್ದೆ ಕರೆ ಆದರೆ ಶನಿಯಿಂದ ಒಳ್ಳೆ ಫಲವನ್ನು ಪಡಿತೀರಿ. ಹೌದು, ಉಚ್ಚ ಶನಿ ಒಂಬತ್ತನೇ ಭಾವದಲ್ಲಿ ನೋಡಿ, ಯಾರಿವನು? ಒಂದನೇ ಭಾವದ ಸ್ವಾಮಿ, ಪ್ಲಸ್ ಇಲ್ಲಿ ಒಂಬತ್ತನೇ ಭಾವದ ಫಲವನ್ನು ಕೊಡ್ತಾನೆ, ಪ್ಲಸ್ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗನು ಜನರೇಟ್ ಮಾಡ್ತಾನೆ. ಆಲ್ರೆಡಿ ನಾವು ಒಂಬತ್ತನೇ ಭಾವದ ಫಲವನ್ನು ನಿಮ್ಗೆ ಹೇಳ್ಬಿಟ್ಟಿದ್ದೀನಿ. ಒಂದನೇ ಭಾವದ ಫಲವನ್ನು ನಾನು ನಿಮ್ಗೆ ಹೇಳಲೇಬೇಕು. ಒಳ್ಳೆ ವ್ಯಕ್ತಿತ್ವವನ್ನು ಹೊಂದಿರ್ತೀರಿ, ಒಳ್ಳೆ ಗುಣಗಳನ್ನು ಬೆಳೆಸ್ಕೊಂಡಿರ್ತೀರಿ, ಒಳ್ಳೆ ವಿಚಾರಗಳಿಗೆ ಸಂಗ ಒಳ್ಳೆ ವಿಚಾರಗಳನ್ನ ಅಳವಡಿಸ್ಕೊಂಡಿರ್ತೀರಿ, ಮೆಂಟಲಿ ಬಹಳ ಕೆಪಬಲ್ ಇರ್ತೀರಿ, ಒಳ್ಳೆ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತೀರಿ, ಫಿಸಿಕಲಿ ಸ್ಟ್ರಾಂಗ್ ಇರ್ತೀರಿ, ಆಸೆ ಆಕಾಂಕ್ಷೆಗಳನ್ನ ಈಡೇರಿಸ್ಕೋತೀರಿ, ಒಳ್ಳೆ ಇಮೇಜ್ ಅನ್ನ ಬೆಳೆಸ್ಕೊಂಡಿರ್ತೀರಿ, ಬುದ್ಧಿವಂತಿಕೆಯ ನಡೆಯನ್ನು ನಡೀತೀರಿ, ಗ್ರಾಸ್ಪಿಂಗ್ ಪವರ್ ಬಹಳ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಅನ್ನು ಹೊಂದಿರ್ತೀರಿ, ಬಹಳ ಜವಾಬ್ದಾರಿತ ವ್ಯಕ್ತಿಯಾಗಿರ್ತೀರಿ. ಇದು ಒಂದನೇ ಭಾವದ ಫಲ. ಯಾರ ಜಾತಕದಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಆಗುತ್ತೋ ಅವ್ರು ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಆರೋಗ್ಯ, ಆಯುಷ್ಯನ್ನು ಪಡ್ಕೊಂಡು ಬಹಳ ಚಂದ ಜೀವನದಲ್ಲಿ ಸಾಗುತ್ತೀರಿ. ಯೋಗ ಚಂದ್ರಿಕೆ ಅನ್ನೋ ಗ್ರಂಥದಲ್ಲಿ ಇದನ್ನು ಬಹಳ ಚಂದ ವರ್ಣನೆ ಮಾಡಿದ್ದಾರೆ. ಗುರು ನೋಡಿ, ಯಾರಿವನು? ಎರಡನೇ ಭಾವದ ಸ್ವಾಮಿನೂ ಹೌದು, ಹನ್ನೆರಡನೇ ಮನೆಯಲ್ಲಿ ನೀಚಾಗಿದ್ದಾನೆ. ಬಟ್ ಶನಿ ಏನೇನಲ್ಲ, ಒಂಬತ್ತನೇ ಭಾವದಲ್ಲಿರುವುದರಿಂದ ಇದು ವಿಪರೀತ ರಾಜಯೋಗ ಜನರೇಟ್ ಆಯಿತು. ನೋಡಿ, ವಿಪರೀತ ರಾಜಯೋಗ ಕುಜಾನು ಬಂದ, ಗುರುನು ಬಂದ, ಶುಕ್ರ ಶ್ರೇಷ್ಠ ಮಹಾಲಕ್ಷ್ಮಿಗೆ ಬಂದ, ಶನಿ ಶ್ರೇಷ್ಠ ಮಹಾಲಕ್ಷ್ಮಿ ಬಂದ. ವಿಪರೀತ ರಾಜ ನಾನು ಹೇಳಿದ್ನಲ್ಲ, ಇನ್ನು ಹದಿನೈದು ವರ್ಷ ಇದೆ ಅನ್ಕೊಳ್ಳಿ, ಡಿವೈಡೆಡ್ ಬೈ ತ್ರೀ ಮಾಡಿ ಐದು ವರ್ಷ ವಿಪರೀತ ಕಷ್ಟ ಕೊಡ್ತಾನೆ, ಅನ್ಲಿಮಿಟೆಡ್ ಕಷ್ಟ. ಹಾ, ವಿಪರೀತ ರಿಲ್ಯಾಕ್ಸೇಷನ್ ಕೊಡ್ತಾನೆ, ದಾರಿಗಳನ್ನು ಹುಡುಕೊಡ್ತಾನೆ. ಇನ್ನು ಐದು ವರ್ಷ ಅನ್ಲಿಮಿಟೆಡ್ ಲಾಭ, ಮುಟ್ಟಿದ್ದೆಲ್ಲ ವಜ್ರವೈಡೂರ್ಯ, ನಡೆದಿದ್ದೆಲ್ಲ ಚಿನ್ನದ ದಾರ, ಅಲ್ಟಿಮೇಟ್ ಎಕ್ಸ್ಟ್ರಾಡಿನರಿ. ಹೌದು, ವಿಪರೀತ ರಾಜಯೋಗ ಯಾರ ಜಾತಕದಲ್ಲಿರುತ್ತೋ ಹಂಡ್ರೆಡ್ ಪರ್ಸೆಂಟ್ ಅವರು ಜೀವನದಲ್ಲಿ ಸಕ್ಸಸ್ ಕಂಡೇ ಕಾಣ್ತಾರೆ ಅಂತ ನನ್ನ ಅನಿಸಿಕೆ, ಪ್ಲಸ್ ನನ್ನ ಅನುಭವ. ನೋಡಿ, Guru okay, Shani okay, Ketu okay, Kuja okay, Surya okay, Shukra okay, ಬುಧ ಅಸ್ತಂಗತ ಅದನ್ನೇ ಒಂದು ತಲೆ ಕೆಡಿಸ್ಕೋಬೇಡಿ. ರಾಹು ಮತ್ತು ಚಂದ್ರಶಾಂತಿ ನೀವು ಮಾಡ್ಕೊಳ್ಳೇಬೇಕು. ರಾಹು ಮತ್ತು ಚಂದ್ರಶಾಂತಿ ನೀವು ಮಾಡ್ಕೊಳ್ಳೇಬೇಕು. ಪ್ಲಸ್ ಏಳು ಕ್ಯಾರೆಟ್ ಹವಳ ಮತ್ತು ನೀಲವನ್ನು ನೀವು ಧರಿಸ್ಕೊಳ್ಳೇಬೇಕು. ಹೌದು ನೋಡಿ, ಶನಿ ಸೀದಾ ನಿಮ್ಮ ಹನ್ನೊಂದನೇ ಭಾವ ನೋಡ್ತಾನೆ, ಅದಾದ್ಮೇಲೆ ಸೀದಾ ರಾಹು ನೋಡ್ತಾನೆ, ಅದಾದ್ಮೇಲೆ ಸೀದಾ ಆರನೇ ಭಾವ ನೋಡ್ತಾನೆ. ಒಂಬತ್ತರಲ್ಲಿ ಒಳ್ಳೆ ಫ್ಯೂಚರ್ ಕೊಡ್ತಾನೆ ಶನಿ. ಲೇಟು, ಲೇಟೆಸ್ಟು, ಪರ್ಫೆಕ್ಟು, ಪರ್ಮನೆಂಟು. ಸ್ವಲ್ಪ ಲೇಟಾಗಿ ಕೊಡ್ತಾನೆ, ಆದ್ರೆ ಪರ್ಫೆಕ್ಟಾಗಿ ಕೊಡ್ತಾನೆ, ಪರ್ಮನೆಂಟಾಗಿ ಉಳಿಯುತ್ತೆ. ಲಾಭನೂ ಅಷ್ಟೇ, ನೀವು ಮುನ್ನುಗ್ಗುವ ಶಕ್ತಿ ಶನಿಯಿಂದೇ ಬರ್ತಾ ಇದೆ, ಕಷ್ಟಗಳು ಸಹ ಶನಿಯಿಂದೇ ಹೋಗ್ತಾ ಇದೆ. ಅದೇ ರೀತಿ ವಿಪರೀತ ರಾಜಯೋಗದಲ್ಲಿರುವಂತಹ ಗುರು ಸಹ ನಿಮ್ಮ ಒಂಬತ್ತನೇ ಭಾವ ನೋಡ್ತಾನೆ, ಅದಾದ್ಮೇಲೆ ನಿಮ್ಮ ಹನ್ನೆರಡನೇ ಭಾವ ನೋಡ್ತಾನೆ, ಅದಾದ್ಮೇಲೆ ನಿಮ್ಮನ್ನು ನೋಡ್ತಾನೆ. ನಿಮ್ಗೇನಾದ್ರೂ ಸಿಟ್ಟಿದೆ ಅಂದ್ರೆ ಅದು ಕಾರಣ ಕುಜ. ಅದೇ ರೀತಿ ಗುರು ನೋಡಿ ಸೀದಾ ನಿಮ್ಮ ನಾಲ್ಕನೇ ಭಾವ ನೋಡ್ತಾನೆ, ಅದಾದ್ಮೇಲೆ ನಿಮ್ಮ ಆರನೇ ಭಾವ ನೋಡ್ತಾನೆ, ಅದಾದ್ಮೇಲೆ ನಿಮ್ಮ ಎಂಟನೇ ಭಾವ ನೋಡ್ತಾನೆ. ನಾನು ಇಷ್ಟೇ ಹೇಳೋದು ನಿಮಗೆ, ರಾಹು ಮತ್ತು ಚಂದ್ರಶಾಂತಿ ಮಾಡ್ಕೊಳ್ಳಿ. ಏಳು ಕ್ಯಾರೆಟ್ ಹವಳ ಹಾಗೂ ನೀಲ ಇದೊಂದು ಧರಿಸ್ಕೊಳ್ಳಿ. ಜೀವನದಲ್ಲಿ ಬಹಳ ಸಕ್ಸಸ್ ಕಾಣ್ತೀರ. ನೀವು ಎಷ್ಟು ಸಕ್ಸಸ್ ಕಾಣ್ತೀರೋ ಅಷ್ಟೇ ಕಷ್ಟ ಇರುತ್ತೆ. ಹೌದು, ಇದು ಮಾತ್ರ ಸತ್ಯ. ಹಾಗಂತ ನೀವು ಸಕ್ಸಸ್ ಕಾಣಲ್ಲ ಅಂತಲ್ಲ. ಒಂದು ಐದು ಏಳು ಒಂಬತ್ತನೇ ನೋಡ್ಬೇಕು ನಾನಿಲ್ಲಿ. ಒಂದನೇ ಭಾವದ ಸ್ವಾಮಿ ಆರಲ್ಲಿದ್ದಾನೆ, ಐದನೇ ಭಾವದ ಸ್ವಾಮಿ ಲಗ್ನದಲ್ಲಿದ್ದಾನೆ, ಏಳನೇ ಭಾವದ ಸ್ವಾಮಿ ಚಂದ್ರ ನೀಚನ ಏ ನೀಚ ಭಂಗ ಆಗಿದ್ದಾನೆ, ಒಂಬತ್ತನೇ ಭಾವದ ಸ್ವಾಮಿ ಬುಧ ಮೂರರಲ್ಲಿ ನೀಚನಾಗಿದ್ದಾನೆ. ದಾಂಪತ್ಯ ಅಷ್ಟಕ್ಕಷ್ಟೇ ಸರ್, ಹೆಂಗೋ ಚಕಡಿ ಸಾಗುತ್ತೆ. ಬನ್ನಿ ಕೆಲಸದ ವಿಚಾರವಾಗಿ ನೋಡ್ಕೊಳ್ಳೋಣ. ದುಡ್ಡು ಸಿಕ್ಕಾಪಟ್ಟೆ ಹಾಳು ಮಾಡ್ತೀರಾ, ದುಡ್ಡು ನಿಮ್ಮ ಕೈಯಲ್ಲಿ ನಿಲ್ಲಲ್ಲ. ದುಡಿತೀರಾ, ಅದು ದುಡ್ಡು ನಿಲ್ಲಲ್ಲ. ದಯವಿಟ್ಟು ಸ್ವಲ್ಪ ಬುದ್ಧಿವಂತಿಕೆ ನಡೆಯನ್ನು ನಡೆಯೋದು ಉತ್ತಮ.
ಸದ್ಯ ಶುಕ್ರ ದಶೆಯಲ್ಲಿದ್ದೀರಾ, ಏನು ಚಿಂತೆ ಇಲ್ಲ. ಎರಡು ಸಾವಿರದ ಮೂವತ್ತೆರಡರವರೆಗೂ ನಿಮ್ಗೆ ಯಾವುದೇ ಕಾರಣಕ್ಕೂ ಎರಡು ಸಾವಿರದ ಮೂವತ್ತೆಂಟರವರೆಗೂ ತೊಂದರೆ ಇಲ್ಲ. ಹೌದು, ಎರಡು ಸಾವಿರದ ಮೂವತ್ತೆಂಟರ ನಂತರ ನಿಮ್ಗೆ ಪ್ರಾಬ್ಲಮ್ ಶುರುವಾಗುತ್ತೆ. ಹಾಗಾಗಿ ದಯವಿಟ್ಟು ಚಂದ್ರಶಾಂತಿ ಹಾಗೂ ರಾಹು ಶಾಂತಿ ಮಾಡ್ಕೊಳ್ಳಿ. ಇನ್ನೂ ಇಂಪ್ರೂವ್ಮೆಂಟ್ ಆಗಬೇಕಂದ್ರೆ ಏಳು ಕ್ಯಾರೆಟ್ ನೀಲವನ್ನು ಧರಿಸ್ಕೊಳ್ಳೇಬೇಕು, ಹವಳವನ್ನು ಧರಿಸಲೇಬೇಕು. ಇದಕ್ಕೋಸ್ಕರ ನಾವು ವಿಡಿಯೋ ಮಾಡ್ತಿರ್ಲಿಲ್ಲ. ಕೆಮ್ಮಿ ಕೆಮ್ಮಿ ಏನಪ್ಪ ಒಂಥರ ಕೇಜ್ರಿವಾಲ್ ಆಗಿಬಿಟ್ಟಿದ್ದೀನಿ ನಾನು. ಹೆಚ್ಚಿಗೆ ಮಾತಾಡಿದ್ರೆ ಕೆಮ್ಮು ಬರುತ್ತೆ, ಹಾಗಾಗಿ ಬಿಟ್ಟಿರೋ ನಾನು. So anyhow best of luck. ಆ ತಾಯಿ ಸರ್ವಮಂಗಲ ನಿಮ್ಮ ಇಷ್ಟಾರ್ಥ ಸಿದ್ಧಿಗಳನ್ನು ಈಡೇರಿಸಲಿ. ದಯವಿಟ್ಟು ಚಂದ್ರರಾಹು ಶಾಂತಿ ಮಾಡ್ಕೊಳ್ಳಿ, ಪ್ಲಸ್ ಏಳು ಕ್ಯಾರೆಟ್ ನೀಲವನ್ನು ಧರಿಸ್ಕೊಳ್ಳಿ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.